ಬಿಜೆಪಿಯವರ ಪಾಲಿನ ವಿಶ್ವಗುರು, ಬಿಜೆಪಿಯವರ ಪಾಲಿನ ವಿಶ್ವನಾಯಕ, ಐವತ್ತ ಆರು ಇಂಚಿನ ಎದೆಯುಳ್ಳ ಪ್ರಧಾನಿ ನರೇಂದ್ರ ಮೋದಿಯವರನ್ನ ಎನ್ ಡಿ ಎ ಇವತ್ತು ತನ್ನ ಸಂಸದೀಯ ಪಕ್ಷದ ನಾಯಕನನ್ನಾಗಿ ಆಯ್ಕೆ ಮಾಡಿದೆ. ಈ ಮುಖಾಂತರ ನರೇಂದ್ರ ಮೋದಿಯವರು ಜೂನ್ ಎಂಟರಂದು ಅಂದರೆ ಶನಿವಾರ ಮೂರನೆಯ ಬಾರಿಗೆ ದೇಶದ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕಾರವನ್ನು ಮಾಡಲಿದ್ದಾರೆ. ಇವತ್ತು ಎನ್ ಡಿ ಎ ಸಭೆಯಲ್ಲಿ ಬಿಜೆಪಿಯ ನಾಲ್ವರು ನಾಯಕರು, ಸ್ವತಃ ನರೇಂದ್ರ ಮೋದಿ, ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ, ಬಿಜೆಪಿಯ ಮತ್ತೋರ್ವ ಹಿರಿಯ ನಾಯಕ ರಾಜನಾಥ್ ಸಿಂಗ್, ಬಿಜೆಪಿಯ ಮತ್ತೋರ್ವ ಹಿರಿಯ ನಾಯಕ ಅಮಿತ್ ಶಾ, ಟಿಡಿಪಿಯ ನಾಯಕ ಚಂದ್ರಬಾಬು ನಾಯ್ಡು, ಜೆಡಿಯು ನಾಯಕ ನಿತೀಶ್ ಕುಮಾರ್, ಶಿವಸೇನೆ ಬಣದ ನಾಯಕ ಏಕನಾಥ್ ಶಿಂದೆ, ಮತ್ತೊಬ್ಬ ರೈತ ನಾಯಕ ಮಣ್ಣಿನ ಮಗ ಜೆ ಡಿ ಎಸ್ನ ಮಾಜಿ ಮುಖ್ಯಮಂತ್ರಿ H D Kumaraswamy, L J ಪಿಯ ಚಿರಾಗ್ ಪಾಸ್ವಾನ್, ಎಚ್ ಎ ಎಂನ ಜಿತನ್ ರಾಮ್ ಮಾಂಜಿ, ಜನಸೇನಾ ಪಕ್ಷದ ಪವನ್ ಕಲ್ಯಾಣ್, ಎನ್ ಸಿ ಪಿಯ ಸುನೀಲ್ ತತ್ಕರೆ, ಅಪ್ನಾದಲ್ನ ಅನುಪ್ರಿಯ ಪಟೇಲ್, ಆರ್ ಎಲ್ ಡಿಯ ಜಯಂತ್ ಚೌಧರಿ, ಎನ್ ಸಿ ಪಿಯ ಪ್ರಫುಲ್ ಪಟೇಲ್, ಯು ಪಿ ಪಿ ಎಲ್ನ ಪ್ರಮೋದ್ ಬೋರೋ, ಅಸ್ಸಾಂ ಗಣ ಪರಿಷತ್ನ ಅತುಲ್ ಬೋರಾ, ಸಿಕ್ಕಿಂ ಕ್ರಾಂತಿಕಾರಿ ಮೋರ್ಚಾದ ಇಂದ್ರ ಹ್ಯಾಂಗ್ ಸುಬ್ಬಾ, ಎ ಜೆ ಎಸ್ ಯು ಈ ಪಕ್ಷದ ಸುದೇಶ್ ಮಹತೋ, ಜೆ ಡಿ ಯುನ ರಾಜೀವ್ ರಂಜನ್ ಸಿಂಗ್ ಮತ್ತು ಜೆ ಡಿ ಯುನ ಮತ್ತೋರ್ವ ನಾಯಕ ಸಂಜಯ್ ಝಾ, ಹೀಗೆ ಇಪ್ಪತ್ತ ಒಂದು ನಾಯಕರು ಇವತ್ತಿನ ಎನ್ ಡಿ ಎ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಈ ಸಭೆಯಲ್ಲಿ ಟಿ ಡಿ ಪಿಯ ನಾಯಕ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಒಳಗೊಂಡಂತೆ ಎನ್ ಡಿ ಎಯ ಪಾಲುದಾರ ಪಕ್ಷಗಳು ಪ್ರಧಾನಿ ನರೇಂದ್ರ ಮೋದಿ ಅವರ ನಾಯಕತ್ವಕ್ಕೆ ತಮ್ಮ ಸಮರ್ಥನೆಯ ಬಗ್ಗೆ ಲಿಖಿತ ರೂಪದಲ್ಲಿ ಭರವಸೆಯನ್ನು ಕೊಟ್ಟವು. ಸೊ ನರೇಂದ್ರ ಮೋದಿ ಅವರು ರಾಷ್ಟ್ರಪತಿಗಳನ್ನು ಭೇಟಿಯಾಗಿ ಸರ್ಕಾರ ರಚನೆಗೆ ಹಕ್ಕು ಮಂಡನೆ ಮಾಡ್ತಾರೆ ಇವತ್ತೇ. ಸೊ ಸರ್ಕಾರ ರಚನೆಗೆ ರಾಷ್ಟ್ರಪತಿಗಳು ಆಹ್ವಾನವನ್ನು ಕೊಡ್ತಾರೆ. ಮಾಹಿತಿಗಳ ಪ್ರಕಾರ ಜೂನ್ ಎಂಟರಂದು ಅಂದರೆ ಶುಭ ಶನಿವಾರದಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮೂರನೆಯ ಬಾರಿಗೆ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ ಪ್ರಧಾನಮಂತ್ರಿಯಾಗಿ. ಬಟ್ ಇವತ್ತಿನ ಎನ್ ಡಿ ಎ ಸಭೆಯ ದೃಶ್ಯಾವಳಿಯನ್ನು ನೋಡಬೇಕು. ವೆರಿ ಇಂಪಾರ್ಟೆಂಟ್ ದೃಶ್ಯಾವಳಿ. ಕಾಲಾಯ ತಸ್ಮೈ ನಮಃ. ಕಾಲ ಸಂದರ್ಭಗಳು ಹೇಗೆ ಬದಲಾಗ್ತವೆ ಎನ್ನುವುದಂತಕ್ಕೆ ಈ ಎಲೆಕ್ಷನ್ ಸಾಕ್ಷಾತ್ ಉದಾಹರಣೆ ಇದ್ದ ಹಾಗೆ. ಅಮಿತ್ ಶಾ ನರೇಂದ್ರ ಮೋದಿ ಸರ್ಕಾರದಲ್ಲಿ ನಂಬರ್ ಟು ಅಥವಾ ಮೋದಿಯವರ ಸರ್ಕಾರದಲ್ಲಿ ಮತ್ತು ಬಿ ಜೆ ಪಿಯಲ್ಲಿ ಮೋದಿಯವರಿಗಿಂತಲೂ ಪವರ್ಫುಲ್ ಆಗಿರುವಂತಹ ಅಮಿತ್ ಶಾ ಇವತ್ತಿನ ಎನ್ ಡಿ ಎ ಸಭೆಯಲ್ಲಿ ಮೂಲೆಯಲ್ಲಿ ಕೂತಿದ್ರು.
ನರೇಂದ್ರ ಮೋದಿಯವರ ಪಕ್ಕದಲ್ಲಿ ಚಂದ್ರಬಾಬು ನಾಯ್ಡು, ಚಂದ್ರಬಾಬು ನಾಯ್ಡು ಅವರ ಪಕ್ಕದಲ್ಲಿ ನಿತೀಶ್ ಕುಮಾರ್, ಮೋದಿಯವರ ಮತ್ತೊಂದು ಪಕ್ಕದಲ್ಲಿ ರಾಜನಾಥ್ ಸಿಂಗ್ ಕೂತಿದ್ರು, ಅಮಿತ್ ಶಾ ಮೂಲೆಯಲ್ಲಿ. ಫೋಟೋದಲ್ಲೂ ಕೂಡ ಅಷ್ಟೇ, ಈ ಸಭೆಯ ಬಳಿಕ ಎನ್ ಡಿ ಎ ನಾಯಕರು ತೆಗೆಸಿಕೊಂಡಂತಹ ಫೋಟೋದಲ್ಲೂ ಕೂಡ ಅಷ್ಟೇ, ಕುಮಾರಸ್ವಾಮಿ ಮೂಲೆಯಲ್ಲಿ, ಆ ಕುಮಾರಸ್ವಾಮಿಯವರ ಪಕ್ಕದಲ್ಲಿ ಸನ್ಮಾನ್ಯ ಶ್ರೀ ಅಮಿತ್ ಶಾ. ಹೇಗೆ ಕಾಲ ಬದಲಾಗತ್ತೆ, ಹೇಗೆ ಕಾಲ ಬದಲಾಗುತ್ತೆ ಎನ್ನುವಂಥದ್ದಕ್ಕೆ ಇದು ಸಾಕ್ಷಾತ್ ಉದಾಹರಣೆ. ಜೆ ಡಿ ಯು ಮತ್ತು ಟಿ ಡಿ ಪಿಯ ಬೆಂಬಲವಿಲ್ಲದೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಉಳಿದ ಸಣ್ಣ ಪುಟ್ಟ ಪಕ್ಷಗಳು ಇನ್ಕ್ಲೂಡ್ ಕುಮಾರಸ್ವಾಮಿ, ನಾನು ಬಿಜೆಪಿಯನ್ನು ಬಿಟ್ಟು ಇನ್ನು ಸರ್ವತಃ ಯಾವತ್ತೂ ಕೂಡ ನಾನು ಆ ಕಡೆ ಈ ಕಡೆ ವಾಲಲ್ಲ ಅಂತೇಳಿ ಶಪಥ ಮಾಡಿದರೂ ಕೂಡ ಸದ್ಯದ ಸನ್ನಿವೇಶದಲ್ಲಿ ಟಿ ಡಿ ಪಿ ಮತ್ತು ಜೆ ಡಿ ಯು ಅನ್ನು ಬಿಟ್ಟರೆ ಮೋದಿಯವರು ಪ್ರಧಾನಮಂತ್ರಿ ಆಗಲ್ಲ. ಬಟ್ ಜೆ ಡಿ ಯು ಮತ್ತು ಟಿ ಡಿ ಪಿ ಈಗ ನರೇಂದ್ರ ಮೋದಿಯವರ ನಾಯಕತ್ವದ ಮೇಲೆ ನಂಬಿಕೆಯನ್ನು ವ್ಯಕ್ತಪಡಿಸಿ ಪ್ರಮಾಣ ಪತ್ರವನ್ನು ಕೊಟ್ಟಿದ್ದಾರೆ, ನಾವು ನಿಮ್ಮ ಬೆಂಬಲಕ್ಕಿದ್ದೀವಿ, ತಲೆ ಕೆಡಿಸ್ಕೋಬೇಡಿ ಅಂತೇಳಿ. ಸೊ ಪರಿಸ್ಥಿತಿ ಸನ್ನಿವೇಶಗಳು ಹೇಗೆ ಬದಲ Amit Shah T D P actually ನಾವು ಲೋಕಸಭಾ ಚುನಾವಣೆಗಿಂತಲೂ ಮುಂಚೆ ನಡೆದಂಥ ಕೆಲವೊಂದಿಷ್ಟು ಪ್ರಕ್ರಿಯೆಗಳನ್ನು ಗಮನಿಸಿದ್ರೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಜುಲೈನಲ್ಲಿ ಇಂಡಿಯಾ ಅಲಯನ್ಸ್ನ ಸಭೆಗೂ ಮೊದಲು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ದೆಹಲಿಯಲ್ಲಿ ಒಂದು ಮೀಟಿಂಗ್ ಆಯಿತು. ಆ ಸಂದರ್ಭದಲ್ಲಿ ಎನ್ ಡಿ ಎಯ ಎಲ್ಲ ಪಾಲುದಾರ ಪಕ್ಷಗಳು ಎನ್ ಡಿ ಎಯ ಎಲ್ಲ ಪಾಲುದಾರ ಪಕ್ಷಗಳು ನರೇಂದ್ರ ಮೋದಿ ಅವರಿಗೆ, ಆ ಎಲ್ಲ ಪಾಲುದಾರ ಪಕ್ಷಗಳ ನಾಯಕರು ನರೇಂದ್ರ ಮೋದಿ ಅವರಿಗೆ ನೀವೇ ಏಕಮೇವ ದ್ವಿತೀಯ ನಾಯಕ, ನೀವೇ ಸಾಮ್ರಾಟ್ ಅಂಥೇಳಿ ಹೂಮಾಲೆಯನ್ನು ಹಾಕಿಸ್ ಹಾಕಿದ್ರು ಎನ್ ಡಿ ಎಯ ಉಳಿದ ಎಲ್ಲ ಪಾಲುದಾರ ಪಕ್ಷಗಳು. ಅಂದರೆ ಈ ಚುನಾವಣೆಯ ಫಲಿತಾಂಶ ಬರುವವರೆಗೆ ಎನ್ ಡಿ ಎ ಎನ್ನುವಂಥದ್ದಿರಲಿಲ್ಲ, ಬಿ ಜೆ ಪಿ ಎನ್ನುವಂಥದ್ದೇ ಇತ್ತು. ಜೊತೆಗೆ ಅಲಯನ್ಸ್ನ ವಿಚಾರಕ್ಕೆ ಬಂದರೆ actually T D P B J P ಅಲಯನ್ಸ್ಗಾಗಿ ಗೋಗೆರೆದಿತ್ತು ಎನ್ನುವಂಥದ್ದು ಮಾಹಿತಿ. ಅಮಿತ್ ಶಾ ನಾಯ್ಡು ಅವರನ್ನು ಭೇಟಿ ಮಾಡಲಿಕ್ಕೂ ಕೂಡ ಒಪ್ಕೊಂಡಿರಲಿಲ್ಲ, ದೆಹಲಿಯಲ್ಲಿ ಕಾಯಿಸಿದ್ರು ನಾಯ್ಡು ಅವರನ್ನು. ಅಂತಹ ನಾಯ್ಡುವೇ ಇವತ್ತು ಮೋದಿಯವರು ಮತ್ತೆ ಪ್ರಧಾನಮಂತ್ರಿ ಮಾಡಲಿಕ್ಕೆ ಬೇಕಾಗಿರುವಂಥದ್ದು ಅನಿವಾರ್ಯ. ಸೊ ದುರಹಂಕಾರಕ್ಕೆ, ಧಿಮಾಕು, ಸೊಕ್ಕು, ಪೊಗರು, ಮದ, ಅಹಂಕಾರಕ್ಕೆ ಕಾಲಕ್ಕೆ ತಕ್ಕ ಹಾಗೆ ಹೇಗೆ ಪ್ರಕೃತಿಯೇ ನ್ಯಾಚುರಲಿ ಸಹಜವಾಗಿಯೇ ತಾನಾಗಿಯೇ ಮದ್ದು ಅರಿಯುತ್ತೆ, ಮದ್ದು ಕೊಡುತ್ತೆ, ಆ ಅಹಂಕಾರ, ಅಹಂ, ಮದವನ್ನು ಹೇಗೆ ಇಳಿಸುತ್ತೆ ಎನ್ನುವಂಥದ್ದಕ್ಕೆ ಇವತ್ತು ಇವತ್ತಿನ ಈ ಚುನಾವಣೆಯ ನಂತರದ ಬೆಳವಣಿಗೆಗಳು ಸಾಕ್ಷಿ.
ಜುಲೈ ಹದಿನೆಂಟರಂದು ಕಳೆದ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಮೋದಿ ಅವರಿಗೆ ಹಾರ ಹಾಕಿದ್ರು ಎನ್ ಡಿ ಎಯ ನಾಯಕರಲ್ಲ. ಇವತ್ತು ಏನು ಆಹಾ, ಏನು ನಯ ವಿನಯ, ನೀವೇ ದೇವರು, ನೀವೇ ಸಾಕ್ಷಾತ್, ನೀವೇ ನಮ್ಮ ಮಿತ್ರರು, ನೀವೇ ಪರಮ ಮಿತ್ರರು, ನೀವೇ ದೋಸ್ತಿಗಳು ಎನ್ನುವಂತಹ ನಯ ವಿನಯ. ಇವತ್ತಿನ ಮೀಟಿಂಗ್ನ ವಿಡಿಯೋವನ್ನು ನೋಡಿದ್ರೆ ನಯ ವಿನಯ. ಮೂಲೆಯಲ್ಲಿ ನಿಂತ್ಕೊಂಡಿದ್ದಾರೆ ಅಮಿತ್ ಶಾ ಅವರು. ಇವತ್ತು ಪರಿಸ್ಥಿತಿ ಬದಲಾಗಿದೆ. ಹತ್ತು ವರ್ಷ ಹೇಗಿತ್ತು, ಈಗ ಹೇಗಿದೆ.